ಬಾಳೆಹಣ್ಣೆಲ್ಲ ಇಟ್ಟಿದೀವಲ್ಲ, ಆ ತಟ್ಟೆ ಎತ್ಕೊಂಡು ಹೋಗ್ಬೇಕು ಇವಾಗ. ಹಣ್ಣಿನ ತಟ್ಟೆ ಎತ್ಕೊಂಡ್ರಪ್ಪ ಯಾರನ್ನ.
ಅಲ್ಲಿ ಕರೀತಾ ಇದಾರೆ ಅಕ್ಕ.
ಹಲೋ ನಮಸ್ಕಾರ ಎಲ್ರಿಗೂ. ಎಲ್ರಿಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ದತ್ತಾತ್ರೇಯ ಸ್ವಾಮಿದು, ಶ್ರೀಧರ ಸ್ವಾಮಿ ದತ್ತಾತ್ರೇಯ ಸ್ವಾಮಿದು ಏನಂದರೆ ಪ್ರತಿಷ್ಠಾಪನೆ ಇತ್ತು ದೇವಸ್ಥಾನದಲ್ಲಿ. ಸೊ ಹಂಗಾಗಿ ವಿಸಿಟ್ ಮಾಡಿದ್ವಿ. ಹೇಳಿದರು ಹೋ ಬನ್ನಿ ಅಂತಂದೇಳಿ. ನಮ್ಮ ಯಜಮಾನ್ರು ಅಲ್ಲೇ ಅಲ್ವಾ ಕೆಲಸ ಮಾಡ್ತಾ ಇರೋದು, ವರ್ಕ್ ಮಾಡ್ತಾ ಇರೋದು. ಹಾಗಾಗಿ ಹೋಗಿದ್ವಿ. ಮಕ್ಳ ಜೊತೆನೂ ಹೋಗಿದ್ದೆ. ಮಕ್ಳು ಕರ್ಕೊಂಡು ಎಲ್ಲೂ ಹೋಗೋದು ಅಂತಂದೇಳಿ ಅಂದ್ಕೊಂಡಿದ್ದೆ. ಅಲ್ಲೆಲ್ಲ ಲಕ್ಷ್ಮಕ್ಕ ಅವರೆಲ್ಲರೂ ಇದ್ಬಿಟ್ಟು ಏನಂದರೆ, ನಾವೆಲ್ಲ ಎತ್ಕೊತೀವಿ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಕಿರಿಸ್ತಾ ಇದ್ದಾಳೆ ಋಷಿಕಾ. ಇರಿ ಅಬ್ಬಾ ಕುತ್ಕೊಂಬ್ರ. ಹೇಳಿ ಕಳಿಸಿದ್ರಲ್ವ, ಮತ್ತು ಇವಾಗ ಅವರಿಗೆಲ್ಲ ಏನು ಬೇಜಾರು ಮಾಡೋದು ಅಂತಂದೇಳಿ ನಮ್ಮ ಯಜಮಾನ್ರು ಒಬ್ಬಳನ್ನ ಕರ್ಕೊಂಡು ನಾನೊಬ್ಳು ಕರ್ಕೊಂಡು ಹೋಗಿದ್ವಿ. ನಾವು ಹೋಗೋದೇ ಮಧ್ಯಾಹ್ನ ಹೋಗಿದ್ವಿ. ಎಲ್ಲ ಮುಗ್ದೋಗ್ಬಿಟ್ಟೈತೆ, ಪೂಜೆ ಎಲ್ಲ ಮುಗ್ದೋಗಿತ್ತು, ಲಾಸ್ಟಿಗೆ ಹೋಗಿದ್ವಿ. ಅದಕ್ಕೆ ಇಲ್ಲಾಗ ಮಾಡೋಣ ಅಂತಂದೇಳಿ ಹಾಗೆ ಅಲ್ಲೆಲ್ಲ ಅರಿಶಿನ ಕುಂಕುಮ ಕೊಟ್ಟರು. ಹಾಗೆ ದತ್ತಾತ್ರೇಯ ಸ್ವಾಮಿದೂ ನೀವು ಅಲ್ಲಿದ್ದಾನೆ ನಮಸ್ಕಾರ ಮಾಡ್ಕೋಬೋದು. ಓಕೆ, ನಾನು ತೋರಿಸ್ತೀನಿ ಮುಂದೆ. ತುಂಬ ಖುಷಿ ಆಯಿತು ಮಕ್ಕಳೆಲ್ಲ ಕರ್ಕೊಂಡೋಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದಿದ್ದು. ಸೀರೆ ನೋಡಿ ಹೆಂಗೆ ಉಟ್ಕೊಂಡಿದ್ದೀನಿ ಅಂದರೆ ಉಟ್ಕೊಳ್ಳೋಕ್ಕೆ ಆಗಿಲ್ಲ. ಹೆಂಗೋ ಒಂದು ಬೇಗ ಬೇಗ ಹೇಳಿ ಒಂದು ಹತ್ತು ನಿಮಿಷಕ್ಕೇ ರೆಡಿಯಾಗಿ ಹೋಗಿದ್ದು. ಹತ್ತು ನಿಮಿಷ ಅಲ್ಲ, ಒಂದು ಅರ್ಧ ಗಂಟೆ ಅಂದ್ಕೊಳ್ಳಿ. ಅವ್ರಿಗೆ ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗೋಷ್ಟರೊಳಗೆ ಇಷ್ಟೊತ್ತಾಯಿತು. ಒಂದು ಒಂದೂವರೆ ತಾಸು ಹೋಗಿದ್ವಿ. ಎಲ್ಲರೂ ಎತ್ಕೊಂಡಿದ್ರು ಮಕ್ಕಳನ್ನ. ಅವಳಿ ಜವಳಿ ಅಂದ್ರೇ ಎಷ್ಟು ಮುದ್ದಾಗಿದ್ದಾರೆ, ಎಷ್ಟು ಮುದ್ದಾಗಿದ್ದಾರೆ, ಕಂಡುಹಿಡಿಯೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಇಬ್ಬರು ಚೇಂಜಸ್, ತುಂಬ ಚೇಂಜಸ್ ಇದ್ದಾರೆ ನನ್ನ ಪ್ರಕಾರ. ಇವಳು ಸ್ವಲ್ಪ ದುಂಡಕ್ಕಿದ್ದಾಳೆ ನೋಡಿ, ಹೆಂಗೆ ಮೇಲೆ ಎಲ್ಲ ಬಿದ್ದಿದ್ದಾಳೆ. ಇವಳು ದುಂಡಕ್ಕಿದ್ದಾಳೆ, ಅವಳು ಸ್ವಲ್ಪ ಚೊಕ್ಕಾಗಿದ್ದಾಳೆ ಮುಖ ಎಲ್ಲ. ಇಬ್ಬರು ಇದೇ ಥರ ಕಿತ್ತಾಡೋದೇ ಇವರು, ಒಬ್ರಿಗೊಬ್ರು ಮೇಲೆ ಬೀಳೋದು. ಇವಾಗೆಲ್ಲ ತೆವಳ್ತಾರಲ್ವ, ಅದಕ್ಕೆ ನೋಡಿ ಹ್ಞೂ ಯಾವ ಥರ ಮಾಡ್ತಾರೆ ಅಂತಂದೇಳಿ. ಇವತ್ತು ದತ್ತಾತ್ರೇಯ ಸ್ವಾಮಿ ಪ್ರತಿಷ್ಠಾಪನೆ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ರು. ನಿನ್ನೆ ಸುಧಾರಾಣಿ ಮೇಡಮ್ ಅವರು ಬಂದಿದ್ದರು. ಇವತ್ತು ದತ್ತಾತ್ರೇಯ ಸ್ವಾಮಿದು ಪೂಜೆ. ಏನು ಈ ವಾರ ಎಲ್ಲ ಫುಲ್ ಖುಷಿ ಅಂದರೆ ಖುಷಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಗುಂಡು ಆಯ್ ಮಾಡು. ಋಷಿಕಾ ಯಾಕೆ ಕಿರ್ಚದ್ ಮಗಳೇ?
ಇದು ನನ್ನ ಸ್ಯಾರಿ ಸೆವೆನ್ ಮಂತು ಶ್ರೀಮಂತ ಮಾಡಬೇಕಾದ್ರೆ ಹಾಕ್ಕೊಂಡಿದ್ದೆ, ಮತ್ತು ಇವಾಗ ಹಾಕ್ಕೊಂಡಿದ್ದೀನಿ. ಇವ್ರದ್ದು ನೈನ್ ಮಂತ್ಸ್ ರನ್ನಿಂಗ್ ಇವಾಗ ಇವಾಗ ಹಾಕ್ಕೊಂಡಿರೋದು. ಓಕೆ, ಈಗ ದತ್ತಾತ್ರೇಯ ಸ್ವಾಮಿ ಪೂಜೆ ಎಲ್ಲ ಹೇಗೆಲ್ಲ ಆಯಿತು ಅನ್ನೋದು ನೋಡಿ. ಹಾಗೆ ನಮಗೆ ಅರಿಶಿಣ ಕುಂಕುಮ ಎಲ್ಲ ಕೊಟ್ಟರು, ಅದನ್ನು ನೀವು ನೋಡ್ಬೋದು.
ಶ್ರೀ ದತ್ತಾತ್ರೇಯ ಸ್ವಾಮಿ ಮಹೋತ್ಸವ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೀವು ನೋಡ್ಬೋದು ಶ್ರೀ ಗುರು ದತ್ತಾತ್ರೇಯ ಪ್ರತಿಷ್ಠಾಪನೆ ಪೂಜೆ ಕಾರ್ಯಕ್ರಮ ನಡೀತು. ಬಟ್ ವಿಡಿಯೋ ಬೇರೆಯವ್ರು ಮಾಡಿದರು, ಅದನ್ನು ನಮ್ಮ ಯಜಮಾನ್ರ ಮೊಬೈಲಲ್ಲಿತ್ತು, ಅದನ್ನ ನಾನು ಇಸ್ಕೊಂಡು ನಿಮಗೋಸ್ಕರ ಹಾಕಿದ್ದೀನಿ. ನೀವು ಅಲ್ಲಿಂದನೇ ನಮಸ್ಕಾರ ಮಾಡ್ಕೋಬೋದು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಬೆಳಗ್ಗೆ ಬರಲಿಲ್ಲ, ಬರೋಕ್ಕಾಗಿರಲಿಲ್ಲ ನನಗೆ ಮಕ್ಕಳನ್ನೆಲ್ಲ ಕರ್ಕೊಂಡು, ಅದಕ್ಕೆ ಮಧ್ಯಾಹ್ನ ಬಂದಿದ್ದೆ. ಬಟ್ ಈ ಇದು ಪೋ ವಿಡಿಯೋ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಹೆಂಗೋ ಆರತಿ ಮಾಡೋದು ಎಲ್ಲದು, ಪ್ರತಿಷ್ಠಾಪನೆ ಮಾಡೋದು ಎಲ್ಲದು ಹಾಕಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ನೋಡಿ. ಎಷ್ಟು ಮಹಿಮೆ ಇದೆ ಅಲ್ವಾ ದತ್ತಾತ್ರೇಯ ಸ್ವಾಮಿಗಳು. ತುಂಬ ಅಂದರೆ ತುಂಬ ಮಹಿಮೆ ಇದೆ. ನೀವು ಕೇಳ್ಬೋದು ಯೂಟ್ಯೂಬಲ್ಲಿ, ಇಲ್ಲಾಂದರೆ ಫೇಸ್ಬುಕ್ಕಲ್ಲೆಲ್ಲ ಬರುತ್ತೆ, ಅಲ್ಲೆಲ್ಲ ನೋಡ್ಬೋದು ನೀವು.
ಬಾಳೆಹಣ್ಣೆಲ್ಲ ಇಟ್ಟಿದೀವಲ್ಲ, ಆ ತಟ್ಟೆ ಎತ್ಕೊಂಡು ಹೋಗ್ಬೇಕು ಇವಾಗ. ಹಣ್ಣಿನ ತಟ್ಟೆ ಎತ್ಕೊಳ್ರಪ್ಪ ಯಾರನ್ನ.
ಅಲ್ಲಿ ಕರೀತಾ ಇದಾರೆ ಅಕ್ಕ. ಬೆಳಗ್ಗೆಯಿಂದ ಇಲ್ಲೇ ಇದ್ದೀರಾ?
ಇಲ್ಲಿನ ದೇವರಿಗೆ ನಮ್ಮ ಯಜಮಾನರು ಸೇವೆ ಸಲ್ಲಿಸ್ತಾರಂತ ಹೇಳಿ ಮತ್ತು ನನ್ನ ಮತ್ತು ನಮ್ಮ ಯಜಮಾನ್ರನ್ನ ಕೂಡಿಸಿ ಪಾದ ಪೂಜೆ ಮಾಡಿದ್ರು. ಆ ವಿಡಿಯೋ ಇದು. ನನಗಂತೂ ಇಷ್ಟನೇ ಇರಲಿಲ್ಲ. ಪಾಪ ಅಕ್ಕ ನನಗೆ ಕಾಲು ಮುಟ್ಟೆಲ್ಲ ಪಾದ ಮಾ ತೊಳೆಯೋದೆಲ್ಲ ನನಗೆ ಇಷ್ಟನೇ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಸಂಪ್ರದಾಯ, ಅದಕ್ಕೆ ಮಾಡ್ತಾಯಿದ್ದಾರೆ. ಅದೊಂದು ಖುಷಿ ಆಯಿತು. ಆಮೇಲೆ ಆ ತಾಂಬೂಲ ಎಲ್ಲ ಕೊಟ್ಟರು ಕೊಡ್ತಾರೆ. ಅದಕ್ಕೆ ಪಾದ ಪೂಜೆ ಮಾಡಿ ಲಾಸ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ತಾಂಬೂಲ ಕೊಡೋದು.
ಸುಮ್ಮನೆ ಇರ್ಬೇಕು ಇವಾಗ. ಅಲ್ಲಿ ನೋಡಲ್ಲ, ಅಪ್ಪ ಅಮ್ಮ ಕೂತಿಲ್ವಾ ನೋಡಲ್ಲಿ ಯಾರಿದ್ದಾರೆ?
ಇವತ್ತು ಏನಂದರೆ ಮಳೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಇದೇ ಥರ ಇವರಿಗೆಲ್ಲ ಸ್ವೆಟ್ರೆಲ್ಲ ಹಾಕ್ಕೊಂಡು ಕರ್ಕೊಂಡು ಹೋದೆ. ಇವತ್ತು ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇಲ್ಲಿ, ಅದಕ್ಕೆ ಇಬ್ಬರಿಗೂ ಸ್ವೆಟ್ರೆಲ್ಲ ಹಾಕ್ಕೊಂಡು ಹೋಗಿದ್ದು. ನೋಡಿ ಎಷ್ಟು ಗಲಾಟೆ ಮಾಡ್ತಾರಪ್ಪ ನನ್ನ ಮಕ್ಕಳು. ಅಯ್ಯೋ ಹೋಗೋ ತಡ ಇಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ತುಂಬ ಜನ ರಾಶಿ ಇದ್ದಾರಲ್ವ, ಸ್ವಲ್ಪ ಮಕ್ಕಳು ಇನ್ನೂ ಬೆಳಗ್ಗೆ ಆಗಿದ್ದರೆ ತುಂಬ ರಾಶಿ ಇರ್ತಿದ್ರು. ನಾವು ಹೋಗಿದ್ದೆ ಮಧ್ಯಾಹ್ನ ಅಲ್ವಾ, ಸ್ವಲ್ಪ ಸಂಖ್ಯೆ ಕಡಿಮೆ ಇತ್ತು. ಆದ್ರೂ ಇಬ್ಬರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇವಾಗ ನನ್ನ ನಾನೇ ಬೇಕು ಇವಳು ಋಷಿಕನ್ಗೆ. ನೋಡಿ ಹೆಂಗೆ ಕಸ್ಕೊಂತಾಳೆ ಫೋನ್, ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಬಿಡು. ನಿಮಗೆ ವೀಡಿಯೋದಲ್ಲಿ ಹೇಳೋದು ಮರ್ತೋಯ್ತು. ದತ್ತಾತ್ರೇಯ ಸ್ವಾಮಿಗೆ ಹೋಗಿದ್ವಲ್ಲ, ಪ್ರತಿಷ್ಠಾಪನೆಗೆ ಹೋದಾಗ ತಾಂಬೂಲ ಎಲ್ಲ ಕೊಟ್ಟರು. ತಾಂಬೂಲ ಕೊಟ್ಟಾಗ ಏನು ಕೊಟ್ಟರು ಅನ್ನೋದು ತೋರಿಸ್ತೀನಿ ನೋಡಿ. ಒಂದು ಪ್ರಸಾದ ಪ್ಲೇಟು ಏನೋ ಅಂತೇಳಿ ಕೊಡ್ತಾರೆ. ಮತ್ತು ಎಲೆ ಅಡಿಕೆ, ಇಷ್ಟು ಬಾಳೆಹಣ್ಣು ನೋಡಿ, ಈ ಥರ ಕೊಡಲೇಬೇಕು. ಅರಿಶಿನ ಕುಂಕುಮ ಕೊಟ್ಟರೆ ಒಳ್ಳೆಯದಾಗುತ್ತೆ. ಹಾಗಾಗಿ ಅಕಸ್ಮಾತ್ ನಿಮ್ಮ ಮನೆಗೆ ಯಾರಾದರೂ ಬಂದ್ರೂ ಮುತ್ತೈದೆಯರು ಬಂದಿದ್ದಾರೆ ಅಂತಂದರೆ ಅರಿಶಿನ ಕುಂಕುಮ ಈ ಥರ ಬ್ಲೌಸ್ ಪೀಸ್ ಕೊಟ್ಟರೆ ನಮಗೆ ಮುತ್ತೈತನ ಉಳಿಯುತ್ತೆ ಅನ್ನೋ ಅನ್ನೋದೊಂದು. ಅದಕ್ಕೆ ಸ್ಯಾರಿ ನೋಡಿದ್ರಲ್ವ ಹೇಗಿದೆ ಅಂತ ಫುಲ್ ತೋರಿಸ್ತೀನಿ. ಇದು ನಮ್ಮ ಯಜಮಾನ್ರಿಗೆ. ನಮ್ಮ ಯಜಮಾನ್ರದ್ದು ನನಗೆಲ್ಲ ಅವಶ್ಯಕತೆ ಇಲ್ಲ. ಏನು ಋಷಿ ಎಷ್ಟು ಗಲಾಟೆ ಮಾಡ್ತಾರೆ ನೋಡಿ ಮಕ್ಕಳು ಅಲ್ವಾ, ಎತ್ಕೊಳ್ಬೇಕು ಅವ್ರನ್ನ. ಅದಕ್ಕೆ ಹ್ಞೂ ಬೂದ್ ಬಣ್ಣ ಇಷ್ಟೆಲ್ಲ ತಾಂಬೂಲ ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರಿಗೆ. ನನಗೆ ಪೂಜೆ ಮಾಡಿಬಿಟ್ಟು ತಾಂಬೂಲ ಕೊಟ್ಟರು ಲಾಸ್ಟಿಗೆ. ಓಕೆ, ಇದು ಹೇಳ್ಬೇಕಂತ ಅನ್ಕೊಂಡೆ ಮರ್ತೋಯ್ತು, ಅದಕ್ಕೆ ಇವಾಗ ಹೇಳ್ತಾ ಇದ್ದೆ. ಸೀರೆ ಉಟ್ಕೊಂಡಂತೂ ಎಲ್ಲೂ ಹೋಗೋಕ್ಕೆ ಆಗಲ್ಲ, ಎರಡು ಮಕ್ಕಳು ಎತ್ಕೊಂಡು, ಅಯ್ಯೋ ದೇವರೇ, ಅದು ಬೇರೆ ಅಷ್ಟು ಮಿಂಚಿನ ಸ್ಯಾರಿ ಅಲ್ವಾ. ಸೊ ಹಂಗಾಗಿ ಕಷ್ಟ ಆಗೋಯ್ತು. ಅದಕ್ಕೆ ಫಸ್ಟ್ ಸೀರೆ ಬಿಟ್ಟಾಕಿ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಓಕೆ, ನೋಡಿದ್ರಲ್ವಾ ಹೇಗೆಲ್ಲ ಪೂಜೆ ಆಯಿತು ಅನ್ನೋದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, thanks for watching, ಧನ್ಯವಾದಗಳು. ಹಾಗೆ ಅಲ್ಲಿಂದನೇ ಆಶೀರ್ವಾದ ತಗೊಳ್ಳಿ. ತುಂಬ ಮಹಿಮೆ ಇದೆ ದತ್ತಾತ್ರೇಯ ಸ್ವಾಮಿ ಅಂದರೆ ಸುಮ್ಮನೆ ಅಲ್ಲ, ತುಂಬ ಇದೆ. ನಾನು ನಾನು ಭಾಗವಹಿಸಿದ್ದು ತುಂಬ ಖುಷಿ ಆಯಿತು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಮಾತಾಡಿಕೊಂಡು ಮಕ್ಕಳೆಲ್ಲ, ನನ್ನ ಹತ್ರ ಅಂತೂ ಮಕ್ಕಳು ಇರಲಿಲ್ಲ, ಎಲ್ಲ ಅವರೇನೆ ಎತ್ಕೊಂಡ್ಬಿಟ್ರು.
ಸೊ ಹಂಗಾಗಿ ಎಲ್ಲ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಸ್ವಲ್ಪ ಕೂತ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಊಟಕ್ಕೆಲ್ಲ ಕರೆದ್ರು, ಊಟಕ್ಕೆ ಹೋಗ್ಲಿಲ್ಲ. ಎಲ್ಲಿ ಮಕ್ಳು ಕಟ್ಕೊಂಡೆಲ್ಲ ಎಲ್ಲಿ ಹೋಗೋಕ್ಕಾಗುತ್ತೆ, ಅದಕ್ಕೆ ಹೋಗಲಿಲ್ಲ. ಮತ್ತು ಹದಿನೆಂಟನೇ ತಾರೀಕಿಗೆ ಮತ್ತೊಂದು ಪೂಜೆ ಇದೆ, ಆವಾಗ ಬನ್ನಿ ಅಂತ ಹೇಳಿದ್ದಾರೆ. ನೋಡ್ಬೇಕಿನ್ನು ಮಕ್ಕಳು ಕರ್ಕೊಂಡು ಏನಾದರೂ ಹೋದರೆ, ನಮ್ಮ ಯಜಮಾನ್ರಿದ್ರೆ ಹೆಂಗೋ ಹೋಗ್ಬೋದು. ಅಲ್ಲಿ ಹೋದರೆ ಯಾರಾದರೂ ಎತ್ಕೊತಾರೆ, ತೊಂದರೆ ಇಲ್ಲ. ಏನಂದರೆ ಹೋಗ್ಬೇಕಲ್ವಾ ಮಕ್ಳು ಎಡೆ ಕಟ್ಕೊಂಡು, ಅದೇ ಒಂದು ಸ ಕರೆದಿದ್ದಾರೆ ಅಷ್ಟು ಪ್ರೀತಿಯಿಂದ. ಹೋದಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡ್ಬೋದು. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.